ಬೆಳಗ್ಗೆ ಐದು ಗಂಟೆಗೆ ನಿಲ್ಲಿಸಿದ್ರ?
ಕೇಳಿಸ್ಕೊಳ್ಳಿ sir, if it crosses hundred decibels ಅವ್ರ ಮೇಲೆ ಕೇಸ್ ಮಾಡ್ತೀವಿ ಸರ್.
ಏನ್ ಸ್ವಾಮಿ, ಏನ್ ಸ್ವಾಮಿ, ಇದು ಬರೀ ಇದು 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 ಬಿಡಿ, ಇದು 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 ಎಲ್ಲ ಇಲ್ಲ ನೋಡಿ, ಇದು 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 ಇಲ್ಲ ಇದು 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 ಬಿಡಿ, ಇದು ಇದು ನೀವು ಇದು ಇದು ಇದನ್ನ ಬಿಡಿ.
ಹಂಡ್ರೆಡ್ ಡೆಸಿಬಲ್ಸ್ ಅದು that is permitted till hundred decibels and seventy five decibels and fifty decibels as per Supreme Court guidelines.
ಇದು ನಾನು ನಾನು ಅಯ್ಯೋ ಬೇಕಾಷ್ಟಿದೆ.
Complaint ಕೊಟ್ರೆ ಕೇಸ್ ಮಾಡ್ತೀವಿ ಸರ್. ಮಾಡಿ
ಕೋರ್ಟ್, ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾ?
ನಮ್ಮ ಲಿಮಿಟ್ಸ್ ಅಲ್ಲಿ ಕೊಟ್ಟಾಗ ನಮ್ಮ
ಏ ತಡೀರಪ್ಪ, ನಾವು ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾ?
ಹಾಗೇನಿಲ್ಲ ಸರ್, ಕಂಪ್ಲೇಂಟ್ ಕೊಟ್ರೆ ಎಫ್ I R ಮಾಡ್ತೀವಿ, ಆಕ್ಷನ್ ತಗೋತೀವಿ.
ಮತ್ತೆ ಅಲ್ಲ, ಕಂಪ್ಲೇಂಟ್ ಯಾಕ್ ಬೇಕ್ರಿ?
ಅಲ್ಲ, ಅದು ಸರ್ ಇವಾಗ ಗೊತ್ತಾಗಬೇಕಲ್ಲ ಸರ್.
ಬೆಳಗಿನ ಜಾವ ಐದು ಗಂಟೆಗೆ ಹಾಕುವಂತಹದ್ದು ಎಲ್ಲಿದೆ ಹೇಳಿ?
ಸರ್ ಈಗ ಈಗ ಆ ತರದ್ ಆ ತರದ್ ಆ ತರದ್ ಯಾವುದೇ ಒಂದು ನಮಗ್ ಕಂಡು ಬಂದ್ರು ಆಕ್ಷನ್ ತಗೊಳ್ತೀವಿ.
ಐದು ಗಂಟೆಗೆ ಹಾಕುವಂತಹದ್ದು ಅದು ಡಿಜಿಟಲ್ ಪ್ರಶ್ನೆನೇ ಇಲ್ಲ ಅಲ್ಲಿ. ಬೆಳಗಿನ ಏನ್ ಸರ್ ಇದು?
ವೈಲೇಟ್ ವೈಲೇಟ್ ವೈಲೇಟ್
ದಿನ ಬೆಳಿಗ್ಗೆ ಕೇಳ್ತೀವಿ.
ವೈಲೇಟ್ ಮಾಡೇ ಮಾಡ್ತೀವಿ.
ಏನ್ ಸರ್ ಇದನ್ನ ಇದನ್ನ
ನಾವು ಐದಾರು ನಡುವೆ ಪ್ರಮೋಜಿ ಮಾತಾಡ್ಬೇಕಾದ್ರೆ ನಡುವೆ ಮಾತಾಡಿದ್ರೆ ನಾವು
ದಯವಿಟ್ಟು ದಯವಿಟ್ಟು
ಸರ್, ನಾನೇನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಸರ್, ಒಂದು ನಾನು ಗಣಪತಿ ಕೂರ್ಸಿರೋನು ಚಿಕ್ಕದ್ರಿಂದ ಪೆಂಡಾಲ್ಗಳಲ್ಲಿ ನಾನು ಕುಣಿದಿರೋನು. ಈಗಲೂ ನಮ್ಮ ಊರಿಗೆ ಹೋಗಿ ಕರಗ ಮಾಡಿದ್ರೆ ಗಣಪತಿ ಕೂರ್ಸೋದು ನಾನು ಈಗಲೂ ಡ್ಯಾನ್ಸ್ ಮಾಡ್ತೀನಿ. ನಾವೇನ್ ಮಾಡೋದು, ವೀರಗಾಸೆ, ನಮ್ಮ ತಮಟೆ, ಬೇರೆ ನಮ್ಮ ಕೇರಳ ಟಮಟೆ ಇರ್ಬೋದು, ಯಾವ್ದನ್ನೇ ತರಿಸಿ ಕುಣಿದ್ರು ನಮ್ಗೇನು ಬೇಜಾರಿಲ್ಲ ಸರ್. ಆದ್ರೆ ಆ ಡಿ ಜೆ ಆ ಡಿ ಜೆ ಏನಾಗುತ್ತೆ, ನಾಯಿಗಳು ಸಾಯ್ತವೆ, ಬೆಕ್ಕುಗಳು ಸಾಯ್ತವೆ. ಅದರಿಂದ ಹಂಡ್ರೆಡ್ ಟೈಮ್ಸ್ ಜಾಸ್ತಿ ಕೇಳಿಸುತ್ತೆ. ಏಜ್ ಆಗಿರೋರು ತೊಂದರೆ, ಹಾರ್ಟ್ ಪ್ರಾಬ್ಲಮ್ ಇರೋರು ತೊಂದರೆ. It crosses hundred decibels in every song sir. ಅದನ್ನ ನಾವು ಒಪ್ಕೊಳ್ಳೋದಕ್ಕಾಗಲ್ಲ, ಪರ್ಮಿಷನ್ ಕೊಟ್ಟಿಲ್ಲ ಸರ್. ಅದನ್ನ ಬಿಟ್ಟು ಬೇರೆ ಏನೇ ಮಾಡಿದ್ರು ನಾವು ಪರ್ಮಿಷನ್ ನಾವು ಪರ್ಮಿಷನ್ ಹಾ ಸರ್,
ಎಷ್ಟು ಎಷ್ಟು ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಎಷ್ಟು ಜನ ಕಂಪ್ಲೇಂಟ್ ನಿಮಗೆ ಬಂದಿದೆ ಹೇಳಿ?
ಯಾವ ಸರ್
ಈ ಈ ಡಿಜೆ ಹಚ್ಚಬಾರ್ದು ಅನ್ನುವಂತ ಎಷ್ಟು ವಯಸ್ಸಾದವ್ರದ್ದು, ಎಷ್ಟು ಮಹಿಳೆಯರದು, ಎಷ್ಟು ರೋಗಿಗಳದ್ದು ಕಂಪ್ಲೇಂಟ್ ಬಂದಿದೆ ಹೇಳಿ?
ರೂಲ್ ಮಾಡಿದ್ದಾರೆ ಸರ್, ಪರ್ಮಿಷನ್ ಮಾಡಿದ್ವಿ ಸರ್.
ಹೌದು, ಹಾ, ರೂಲ್ ಇದೆ ಅಲ್ಲ?
ಹೌದು ಸರ್, ರೂಲ್ ಪ್ರಕಾರ ಮಾಡಿದ್ವಿ ಸರ್.
ಹೌದಲ್ಲ? ಹೌದಲ್ಲ? ಅದೇ ರೂಲು ಅದೇ ರೂಲು ಮಸೀದಿ.
ಆಮೇಲೆ ಇಲ್ಲಿ ಡಿ ಜೆ ಹಾಕಿ.